Welcome back to Jenny's little world YouTube channel friends. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಂತ ಭಾವಿಸ್ತೀನಿ ಫ್ರೆಂಡ್ಸ್. ನನ್ನ ಇವತ್ತಿನ ಒಂದು ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕೆ ಗೊತ್ತಾ? ಇವತ್ತು ನಾನು ಈ ಕೋಳಿಗಳಲ್ಲಿ ಕಾಣುವಂತಹ ಕಾಯಿಲೆಗಳಿಗೆ ಮನೆಗಳಲ್ಲಿ ಒಂದು ವಿಶೇಷವಾದ ಒಂದು ಮನೆಮದ್ದನ್ನು ನಾನು ಈ ವಿಡಿಯೋಗಳಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾವ ಒಂದು ಗಿಡಮೂಲಿಕೆಯಿಂದ ಇವುಗಳ ಒಂದು ರೋಗವನ್ನು ನಾವು ಕಡಿಮೆ ಮಾಡ್ಬೋದು ಅಂದರೆ, ನಾವು ಯಾವಾಗಲೂ ಇವುಗಳಿಗೆ ಔಷಧಿಯನ್ನು ಬೈ ಮಾಡಲಿಕ್ಕೆ ಹೋಗಬಾರ್ದು ಫ್ರೆಂಡ್ಸ್. ನಾಟಿ ಕೋಳಿಗಳಿಗೆ ನಾವು ಸಾಮಾನ್ಯವಾಗಿ ಮನೆಗಳಲ್ಲಿ ಸಿಗುವಂತಹ ಔಷಧಿಗಳಿಂದ ಅವುಗಳನ್ನು ಕ್ಯೂರ್ ಮಾಡಬೇಕು. ಇವಾಗ ಕೋಳಿಗಳಲ್ಲಿ ಮಳೆಗಾಲ ಬಂತು ಅಂತ ಹೇಳಿದರೆ ತುಂಬ ಕಾಯಿಲೆಗಳು ಬೀಳುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಅವುಗಳಲ್ಲಿ ಸ್ಟ್ರೆಸ್ ಲೆವೆಲು ಕಮ್ಮಿ ಇರುತ್ತೆ. ಆಮೇಲೆ ಒಂದು ಡೈಜೆಷನ್ ಅವರಿಗೆ ಚೆನ್ನಾಗೇ ಆಗಲ್ಲ. ಆಮೇಲೆ ಅವುಗಳಲ್ಲಿ ಗ್ರೀನ್ ಕಲರಲ್ಲೆಲ್ಲ ಗಲೀಜೆಲ್ಲ ಮಾಡ್ಕೊತಾವಲ್ಲ, ಅವು ಏನಾಗುತ್ತೆ, ಗ್ರೀನ್ ಕಲರ್ ಆದರೂ ಪರವಾಗಿಲ್ಲ, ಬಟ್ ವೈಟ್ ಕಲರಲ್ಲಿ ಮಾತ್ರ ಅವುಗಳು ಡೈರಿಯನ್ನು ಅಂದರೆ ಮೋಷನ್ನ ಮಾಡಬಾರ್ದು. ಯಾಕೆ ಅಂದರೆ ರೀಸನ್ ಇದೆ. ಈಗ ವೈಟ್ ಕಲರಲ್ಲಿ ಏನಾದರೂ ಅವು ಗಲೀಜು ಮಾಡ್ತವೆ ಅಂತ ಹೇಳಿದರೆ ಖಂಡಿತವಾಗ್ಲೂ ನೀವು ಅವುಗಳನ್ನು ಅಬ್ಸರ್ವ್ ಮಾಡಬೇಕು ಫ್ರೆಂಡ್ಸ್. ಅಂಥದ್ದೇನಾದರೂ ನಿಮಗೆ ಕಾಣಸಿಗಿತ್ತು ಅಂದರೆ ಅದನ್ನು ಫಸ್ಟ್ನೇದಾಗಿ ನೀವು ಕ್ಯೂರ್ ಮಾಡಬೇಕು. ಇನ್ನೊಂದು, ಅವುಗಳನ್ನು ಯಾವ ಒಂದು ಕೋಳಿ ಅದು ಆ ಥರ ಗಲೀಜು ಮಾಡ್ತಿದೆ ಅನ್ನೋದನ್ನ ಫೈಂಡ್ ಔಟ್ ಮಾಡಿಬಿಟ್ಟು ಅವನ್ನು ಸಪ್ರೇಟ್ ಮಾಡಿ. ಅವಾಗೇನಾಗುತ್ತೆ, ಬೇರೆ ಕೋಳಿಗಳಿಗೆ ಇಂಥ ಒಂದು ಕಾಯಿಲೆ ಬರುವುದು ಕಮ್ಮಿ ಆಗುತ್ತೆ. ಇವತ್ತು ನಾನು ಮುಂಚಿನ ನನ್ನ ವೀಡಿಯೋಗಳಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಇದ್ದಿಲು ಮತ್ತು ಬೂದಿಯನ್ನು ಯಾವ ಟೈಪಲ್ಲಿ ಬಳಸಬೇಕು, ಯಾವ ರೀತಿ ಬಳಸಬೇಕು ಅನ್ನೋದನ್ನ. ಯಾಕೆ ಗೊತ್ತಾ? ಅದರಲ್ಲಿ ತುಂಬಾ ಕಂಟೆಂಟ್ ಇದೆ. ನಮ್ಮ ಕೋಳಿಗಳು ಹೆಲ್ತಿಯಾಗಿರ್ತವೆ, ಆಮೇಲೆ ಡೈಜೆಷನ್ ಚೆನ್ನಾಗಾಗುತ್ತೆ, ಅವುಗಳ ಡಿಸೀಸ್ ಕಮ್ಮಿ ಆಗುತ್ತೆ. ಆಮೇಲೆ ಇವತ್ತಿನ ಈ ನನ್ನ ವಿಡಿಯೋದಲ್ಲಿ ನಾನು ಹೇಳ್ತಿದ್ದೀನಿ ಫ್ರೆಂಡ್ಸ್, ಅಲೋವೆರಾವನ್ನು ನಾನಿವತ್ತು ಉಪಯೋಗಿಸ್ತಾ ಇದ್ದೀನಿ ಈ ಕೋಳಿಗಳಿಗೆ. ಈಗ ಬರೀ ನಾವೇನು ಮಾಡ್ತೀವಿ, ಅಕ್ಕಿಯನ್ನೇ ಹಾಕಲಿಕ್ಕೆ ಹೋಗಬೇಡಿ. ಅಕ್ಕಿ, ರಾಗಿ, ಆಮೇಲೆ ಗೋಧಿ, ಈ ಮೂರು ಟೈಪಲ್ಲೂ ನೀವು ಅದನ್ನು ಚೇಂಜ್ ಮಾಡಿ, ಅಂದರೆ ಮಿಕ್ಸ್ ಮಾಡಿ ಹಾಕಬೇಕು, ಓಕೆನಾ? ಆಮೇಲೆ ಮಲ್ಟಿಗ್ರೇನ್ ಫುಡ್ಡನ್ನು ಆವಾಗವಾಗ ಕೊಡ್ತಾಯಿರಿ ಫ್ರೆಂಡ್ಸ್. ಮಲ್ಟಿಗ್ರೇನ್ ಫುಡ್ ಅಂದರೆ ಏನು ಅನ್ನೋದರ ಬಗ್ಗೆ ನಿಮಗೆ ನಾನು ಡೀಟೇಲ್ಸ್ ಆಗಿ ಹೇಳಿದ್ದೀನಿ. ಒಂದು ವೇಳೆ ಸಿಗದಿದ್ದ ಪಕ್ಷದಲ್ಲಿ ನೀವು ಮಿಲ್ಲುಗಳಲ್ಲಿ ನೀವು ಒಂದ್ಸತಿ ಕೇಳಿ ನೋಡಿ, ಖಂಡಿತವಾಗ್ಲೂ ಅವರು ನಿಮಗೆ ಪ್ರೊವೈಡ್ ಮಾಡ್ತಾರೆ. ಅಂದರೆ ಸ್ವಲ್ಪ ನಮ್ಮ ಬಜೆಟ್ಗೆ ತಕ್ಕಂಗೆ ಅವರು ನಿಮಗೆ ಪ್ರೊವೈಡ್ ಮಾಡ್ತಾರೆ. ಈ ಥರ ನೀವು ಅವುಗಳನ್ನು ಶೇಖರಣೆ ಮಾಡಿ ಇಟ್ಕೋಬೇಕು. ಇವಾಗ ನಾಟಿ ಕೋಳಿಗಳನ್ನು ಸಾಕುವವರು ಇದರ ಬಗ್ಗೆ ಇಂಟ್ರೆಸ್ಟ್ ತೋರಿಸಿದ್ರೆ ಖಂಡಿತವಾಗ್ಲೂ ಲಾಭದಾಯಕ ಒಂದು ಬಿಸ್ನೆಸ್ ನಿಮ್ಮದಾಗುತ್ತೆ. ನಾನು ಹೇಳ್ತೀನಲ್ಲ ಫ್ರೆಂಡ್ಸ್, ನನಗೆ ಮೊಟ್ಟೆಗಂತೂ ತುಂಬಾ ಬೇಡಿಕೆ ಇದೆ. ನಾಟಿ ಕೋಳಿಗಳ ಮೊಟ್ಟೆ ನಾನು ಇವತ್ತು ಅಷ್ಟೇ ಒಂದು ಖಾಲಿ ಆಯಿತು ಮೊಟ್ಟೆ, ಅಷ್ಟು ನನಗೆ ಜನ ಬಂದು ಕೇಳ್ತಾ ಇರ್ತಾರೆ, ನಿಮ್ಮ ಮನೆಯ ಒಂದು ಮೊಟ್ಟೆ ಇದೆಯಲ್ಲ ತುಂಬ ಚೆನ್ನಾಗಿ ಇದೆ, ಅಂತ. ಏನು ಯಾಕೆ ಯಾವ ಥರ ಎಲ್ಲ ನೀವು ಮೇಂಟೈನ್ ಮಾಡ್ತೀರಾ, ಯಾವ ಥರ ಕೋಳಿಗಳನ್ನ ಸಾಕ್ತೀರಾ ಅಂತ ನಾನು ಹೇಳಿದ್ದೀನಿ. ನಾನು ಉಪಯೋಗಿಸುವಂಥದ್ದನ್ನೆಲ್ಲ ಅವರು ನೋಡಿಬಿಟ್ಟು ನನಗೆ ಒಂದು ಮೊಟ್ಟೆಗಳ ಒಂದು ಬಿಸ್ನೆಸ್ಸೇ ಜಾಸ್ತಿ ಆಗಿದೆ. ಹಾಗಾಗಿ ನಾನು ನಿಮಗೂ ಹೇಳ್ತಾ ಇದ್ದೀನಿ, ಈ ಹಳ್ಳಿಗಳಲ್ಲಿ ಸ್ವಲ್ಪ ಜಾಗ ಇದ್ರೂ ಸಹ ಮಹಿಳೆಯರಿಗೆ, ಎಸ್ಪೆಷಲಿ ಮಹಿಳೆಯರಿಗೆ ಮನೆಯಲ್ಲೇ ಇರ್ತಿರಲ್ಲ, ಏನು ಮಾಡುವುದು, ಕೆಲಸ ಇಲ್ಲ ಅಂಥವರಿಗೆ ಒಂದು ಸಣ್ಣ ಪ್ರಮಾಣದಲ್ಲಿ ನೀವು ಸ್ಟಾರ್ಟ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಬಿಸ್ನೆಸ್ ಕೈ ಹಿಡಿಯುತ್ತೆ. ಆಮೇಲೆ ಜಾಗ ಇಲ್ಲ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಗೂಡಿನಲ್ಲಿ ಕೂಡಿ ಹಾಕಿ ಬೆಳಿಗ್ಗೆ ಟೈಮಲ್ಲಿ ಮತ್ತು ಸಂಜೆ ಟೈಮು 1 ಅವರ್ ಅವುಗಳನ್ನು ಹೊರಗೆ ಬಿಡಿ. ನಾನು ಹೇಳಿದ ರೀತಿಯಲ್ಲಿ ನನ್ನ ವಿಡಿಯೋದಲ್ಲಿ ನೀವು ಫಾಲೋ ಮಾಡಿ, ಖಂಡಿತವಾಗ್ಲೂ ಈ ಒಂದು ಲಾಭದಾಯಕ ಬಿಸ್ನೆಸ್ ನಿಮಗೆ ಆಗುತ್ತೆ. ಮತ್ತು ನಾನು ಯಾವ ಥರ ಮಲ್ಟಿಗ್ರೇನ್ ಫುಡ್ಡನ್ನು ಹಾಕ್ತಾಯಿದ್ದೀನಿ, ಯಾವ ಯಾವ ಟೈಪಲ್ಲೆಲ್ಲ ಹಾಕ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ಸಾಗಿ ಈ ವಿಡಿಯೋಗಳಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಫ್ರೆಂಡ್ಸ್, ಓಕೆನಾ. ಮತ್ತು ಇವತ್ತು ನಾನು ಉಪಯೋಗಿಸುತ್ತಿರುವಂತಹ ಇವತ್ತು ಅಲೋವೆರಾನ ನಾನು ಉಪಯೋಗಿಸ್ತಾ ಇದ್ದೀನಿ. ಈ ಕೋಳಿಗಳಿಗೆ ನಾವು ಎಂಥ ಅಲೋವೆರಾ ಹಾಕೋದು ಅಂತ ನಿಮಗೆಲ್ಲ ಶಾಕ್ ಆಯಿತಾ? ಖಂಡಿತವಾಗ್ಲೂ ಇದರಲ್ಲಿ ಒಂದು ತುಂಬಾ ಉಪಯೋಗವಾಗುವಂತಹ ಒಂದು ಮೆಡಿಸಿನ್ ಇದೆ ಕೋಳಿಗಳಿಗೆ. ಅಲೋವೆರಾನ ನಾವು ಯಾಕೆ ಉಪಯೋಗಿಸ್ಬೇಕು, ಇದರಿಂದ ಕೋಳಿಗಳಿಗೆ ಏನು ಪ್ರಯೋಜನ ಅಂತ ನೀವು ಕೇಳ್ತೀರಾ? ಖಂಡಿತವಾಗ್ಲೂ ಇದೆ ಫ್ರೆಂಡ್ಸ್. ಇವು ಏನು ಮಾಡ್ತವೆ, ಬ್ಯಾಕ್ಟೀರಿಯಾವನ್ನು ನಾಶ ಮಾಡ್ತವೆ. ಈ ಕೋಳಿಗಳಲ್ಲಿ ಬ್ಯಾಕ್ಟೀರಿಯಾಗಳು ಬೆಳೆಯದಂತೆ ಅದನ್ನು ನಾಶ ಮಾಡುತ್ತೆ. ಆ್ಯಂಟಿವೈರಸ್, ಆ್ಯಂಟಿಕಾಕ್ಸಿಡಿಯಲ್, ಆಮೇಲೆ ಶಿಲೀಂಧ್ರನಾಶಕ ಇವೆಲ್ಲವನ್ನು ಒಳಗೊಂಡಿರುವ ಒಂದು ಮೆಡಿಸಿನ್ ಅಂತ ವರ್ಕ್ ಆಗುವಂಥ ಒಂದು ಅಲೋವೆರಾನೇ ನೀವು ಕೋಳಿಗಳಿಗೆ ಹಾಕಿ ಫ್ರೆಂಡ್ಸ್. ಈಗ ಮನೆಗಳಲ್ಲಿ ಸಾಮಾನ್ಯವಾಗಿ ಅಲೋವೆರಾನ ನಾವು ಮಹಿಳೆಯರು ಖಂಡಿತವಾಗ್ಲೂ ಮುಖಕ್ಕೆಲ್ಲ ಹಚ್ಬಿಟ್ಟು ಎಲ್ಲ ಯೂಸ್ ಮಾಡ್ತೀವಿ. ಆಮೇಲೆ ಒಂದು ನಿಮಗೆ ಸೀಕ್ರೆಟ್ ಹೇಳ್ತೀನಿ, ಈಗ ದಪ್ಪಗೆ ಇರ್ತಾರಲ್ಲ ಅವರಿಗೆ ದಿನ ಈ ಅಲೋವೆರಾದ ಒಂದು ಜ್ಯೂಸನ್ನ ನೀವು ಮಾಡಿಕೊಡಿ, ಖಂಡಿತವಾಗ್ಲೂ ಸಣ್ಣಗಾಗ್ತಾರೆ. ಇದೊಂದು ಟ್ರಿಪ್ಸ್, ಓಕೆನಾ. ನಾನು ಕೋಳಿಗಳ ಬಗ್ಗೆ ಹೇಳ್ತಿದ್ದೀನಿ, ಇವ್ರು ಯಾಕೆ ಇದ್ರ ಬಗ್ಗೆ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡ್ರೆ ಇದು ನಿಮಗೆ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಔಷಧಿಗಳ ಕೇಂದ್ರ ಎಂದೇ ಪ್ರಖ್ಯಾತಿ ಹೊಂದಿರುವ ಈ ಅಲೋವೆರಾ ಕೋಳಿಗಳಿಗಂತೂ ತುಂಬಾ ಉಪಯೋಗವಾಗಿದೆ ಫ್ರೆಂಡ್ಸ್. ಈ ಕೋಳಿಗಳ ಬಿಸ್ನೆಸ್ ಇತ್ತೀಚೆಗೆ ತುಂಬಾ ಜಾಸ್ತಿಯಾಗಿ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ಒಂದು ಯೂಸ್ಫುಲ್ ಆಗಲಿ ಅನ್ನೋಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡಿದೆ. ಆಮೇಲೆ ಈ ಕೋಳಿಗಳನ್ನು ನೀವು ಇದೆಲ್ಲ ಇಡ್ತಿರಲ್ಲ, ಅವುಗಳನ್ನೆಲ್ಲ ನೀಟಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಆ ಶೆಡ್ಡು ಅವೆಲ್ಲ ಹಿಡಿದು ಈಗ ನೋಡಿ ನಮ್ಮ ಕೋಳಿ ನೋಡಿ ಎಷ್ಟು ಮೊಟ್ಟೆಯನ್ನು ಇಟ್ಬಿಟ್ಟು ಅಲ್ಲೇ ಗಲೀಜು ಮಾಡ್ಕೊಂಡು ಹೋಗಿದೆ. ಅದನ್ನು ನಾನೇನು ಮಾಡ್ತೀನಿ, ನೋಟಿಕ್ಸ್ ಪೌಡ್ರನ್ನ ಹಾಕ್ತೀನಿ. ಯಾಕೆ ಗೊತ್ತಾ, ಕೋಳಿ ಏನೋ ಆಗುವ ಚಾನ್ಸಸ್ ಇರುತ್ತೆ, ಅದು ವೆಟ್ಟಿರುತ್ತೆ, ಇನ್ನು ಡ್ರೈ ಆಗಬೇಕು. ಅದಕ್ಕೋಸ್ಕರ ನಾವು ಅಂಥದ್ದನ್ನೆಲ್ಲ ಅಬ್ಸರ್ವ್ ಮಾಡಿಬಿಟ್ಟು ಈ ಥರ ಎಲ್ಲ ಪೌಡ್ರನ್ನೆಲ್ಲ ನೀವು ಮಂತ್ಲಿ ಒನ್ಸ್ ಇಲ್ಲ 15 ಡೇಸ್ ಒನ್ಸ್ ಈ ಥರ ಎಲ್ಲ ಅಪ್ಲೈ ಮಾಡ್ತಾಯಿರಿ. ಆವಾಗ ನಿಮಗೆ ಕೋಳಿ ಏನೋ ಆಗುವಂಥ ಚಾನ್ಸಸ್ ಇರುವುದಿಲ್ಲ. ಅದೇ ಒಂದು ಸೈಡಲ್ಲಿ ನಾನು ಇನ್ನೊಂದು ಕೋಳಿನ ಕಾವಿಗೆ ಕೂರಿಸಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲೇ ಕಾವಿಗೆ ಇದನ್ನು ಇಟ್ಬಿಟ್ಟು ಕೂರಿಸಿದ್ದೀನಿ. ಈಗ ಕೋಳಿ ಮೊಟ್ಟೆ ಇಡುವಂಥ ಕೋಳಿಗಳಿಗೆ ಡಿಸ್ಟರ್ಬ್ ಆಗಬಾರ್ದು ಅನ್ನೋಕ್ಕೋಸ್ಕರ.
ಈ ಥರ ಎಲ್ಲ ನೀವು ಮಾಡ್ಕೊಳ್ಳಿ. ನಾನು ಕಾವಿಗೆ ಕೂರಿಸೋದರ ಬಗ್ಗೆ ವೀಡಿಯೋಗಳನ್ನು ನಾನು ಮಾಡಿದ್ದೀನಿ, ನೀವು ನೋಡ್ಕೋಬೋದು, ಓಕೆನಾ. ಈಗ ಅಲೋವೆರಾದ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಆ್ಯಂಟಿಕಾಕ್ಸಿಡಿಯಲ್ ಅಂದರೆ ಕೋಳಿಗಳಲ್ಲಿ ಕೋಕ್ಸಿಡಿಯೋಸಿಸ್ ವಿರುದ್ಧ ಅಲೋವೆರಾ ರಕ್ಷಣಾತ್ಮಕ ಪರಿಣಾಮವನ್ನು ಹೊಂದಿದೆ. ಇವಾಗ ನಾಟಿ ಕೋಳಿಗಳಿಗೆ ಅಂತಲೇ ಅಲ್ಲ, ಬಾಯ್ಲರ್ ಕೋಳಿಗಳಿಗೂ ನೀವು ಇದನ್ನು ಉಪಯೋಗಿಸ್ಕೋಬೋದು. ಈ ಬಾಯ್ಲರ್ ಕೋಳಿಗಳನ್ನೆಲ್ಲ ಸಾಕುವವರು ಇದ್ದಾರಲ್ವ, ಅವರಿಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ ಈ ಒಂದು ನನ್ನ ಈ ಮೆಡಿಸಿನ್. ಅಂತೀಗ ಬಾಯ್ಲರ್ ಕೋಳಿಗಳಿಗೆ ನಾವು ಎಷ್ಟು ಹಾಕಬೇಕು ಅಂದರೆ 0.1ರಿಂದ 0.5% ಅಷ್ಟು ಅಲೋವೆರಾನ ನೀವು ಹಾಕಿ. ಅಲೋವೆರಾನ ಹಾಕುವ ಮೆಥಡು ಡಿಫ್ರೆಂಟಾಗಿ ಇದೆ ಫ್ರೆಂಡ್ಸ್. ನಾನು ಅದರ ಬಗ್ಗೆನೂ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವ ಥರ ಹಾಕ್ಬೋದು ಅಂತ. ನೀವು ಬೇಕಾದರೆ ಪುಡಿ ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಜ್ಯೂಸ್ ಟೈಪಲ್ಲಿ ಬೇಕಾದರೆ ಕುಡಿಸ್ಬೋದು, ಯಾವ ಥರ ಎಲ್ಲಾದರೂ ಓಕೆನೆ. ಮತ್ತು ಇದನ್ನು ಬಳಸುವುದರಿಂದ ರೋಗ ಒಂದು ಬಾರದ ಹಾಗೆ ತಡೆಗಟ್ಟುತ್ತೆ ಈ ಕೋಳಿಗಳಿಗೆ, ಮತ್ತು ಒಂದು ಉತ್ತಮ ಒಂದು ಫಲಿತಾಂಶವನ್ನು ನಮಗೆ ಕೊಡುತ್ತೆ. ಕರುಳಿನ ಒಂದು ಆರೋಗ್ಯವನ್ನು ಸುಧಾರಿಸುತ್ತೆ. ಖಂಡಿತವಾಗ್ಲೂ ಫ್ರೆಂಡ್ಸ್, ಅಲೋವೆರಾ ಕೋಳಿಗಳ ಒಂದು ಕರುಳಿನ ಮೈಕ್ರೋಪೋರವನ್ನು ಸುಧಾರಿಸುತ್ತದೆ. ಬಾಯ್ಲರ್ಗಳ ಆಹಾರದಲ್ಲಿ ಈಗ ನೀವು ಬಾಯ್ಲರ್ ಕೋಳಿಗಳಿಗೆ ಹಾಕುವುದಾದರೆ 0.1ರಿಂದ 0.5% ಓಕೆನೆ, ಇಲ್ಲಾಂದರೆ 1.5ರಿಂದ 2.5% ಅಷ್ಟು ಸೇರಿಸುವುದರಿಂದ ಏನಾಗುತ್ತೆ ಅಂದರೆ ಲ್ಯಾಕ್ಟೋಬ್ಯಾಸಿಲಸ್ ಸಂಖ್ಯೆ ಹೆಚ್ಚಾಗುತ್ತದೆ ಮತ್ತು ಹೆಸ್ಕಿರಿಯಾಸಿಯ ಕಡಿಮೆಯಾಗುತ್ತೆ. ಇವೆಲ್ಲ ನಾನು ಗೂಗಲಲ್ಲಿ ಖಂಡಿತವಾಗ್ಲೂ ಸರ್ಚ್ ಮಾಡಿ ನನ್ನ ಕೋಳಿಗಳಿಗೆ ನಾನು ಹಾಕಿ ಇದರ ರಿಸಲ್ಟ್ ಬಂದ ಮೇಲೇ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಂಥ ಒಂದು ಇನ್ಫಾರ್ಮೇಷನ್ ನಿಮಗೆ ಖಂಡಿತವಾಗ್ಲೂ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವುದೇ ರೀತಿಯ ಅಡ್ಡ ಪರಿಣಾಮವಿಲ್ಲದೆ ಈ ಗಿಡಮೂಲಿಕೆಗಳನ್ನು ನೀವು ಬಳಸ್ಬೋದು. ಇವು ಏನಾಗುತ್ತೆ, ಜೀರ್ಣಕ್ರಿಯೆಗೆ ಒಂದು ಮತ್ತು ಜೀರ್ಣಕ್ರಿಯೆಗೆ ತುಂಬಾ ಸಹಾಯ ಮಾಡುತ್ತೆ. ಅಲೋವೆರಾ ಒಂದು ಪ್ರಸಿದ್ಧ ಔಷಧೀಯ ಮೂಲಿಕೆಯಾಗಿದ್ದು ಇದನ್ನು ಪ್ರಪಂಚದ ಅನೇಕ ಭಾಗಗಳಲ್ಲಿ ವಾಣಿಜ್ಯ ಮತ್ತು ಚಿಕಿತ್ಸಾತ್ಮಕ ಗುಣಲಕ್ಷಣಗಳಿಗಾಗಿ ಬಳಸಲಾಗುತ್ತೆ. ಅಂಥದ್ರಲ್ಲಿ ನಾವು ಯಾವುದೇ ರೀತಿಯ ಅಡ್ಡ ಪರಿಣಾಮವಿಲ್ಲದೆ ಇರುವ ಈ ಒಂದು ಅಲೋವೆರಾವನ್ನು ನೀವು ಕೋಳಿಗಳಿಗೆ ಹಾಕುವುದರಿಂದ ಏನೂ ಆಗಲ್ಲ. ಮತ್ತು ನೀವು ಏನು ಮಾಡಿ ಪೌಡರ್ ಟೈಪಲ್ಲಿ ಬೇಕಾದರೂ ಹಾಕ್ಬೋದು. ಪೌಡರ್ ಟೈಪಲ್ಲೇ ಹಾಕಬೇಕು, ನಮಗೆ ಅದು ಕಷ್ಟ ಆಗುತ್ತೆ ಅನ್ನೋರು ನಾನು ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಆ ಟೈಪಲ್ಲಿ ನೀವು ಹಾಕೋಬೋದು. ಇದನ್ನು ನಾನು ನಮ್ಮ ಕೋಳಿಗಳಿಗೆ ಮಂತ್ಲಿ ಒನ್ಸ್ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಅಲೋವೆರಾ ಗಿಡವನ್ನು ಸಾಮಾನ್ಯವಾಗಿ ಮನೆಗಳಲ್ಲಿ ಇರುತ್ತೆ. ಈ ಥರ ನೀವು ಅದನ್ನು ಕಟ್ ಮಾಡ್ಕೊಳ್ಳಿ. ಅದನ್ನು ನೀವು ಬೇಕಾದರೆ ಯಾವ ಥರ ಉಪಯೋಗಿಸ್ಬೋದು, 2 ಟೈಪ್ಸಲ್ಲಿ ಉಪಯೋಗಿಸ್ಬೋದು. ಬೆಸ್ಟು ವರ್ಕ್ ಆಗುತ್ತೆ ಅಂದರೆ ಎರಡು ಟೈಪಲ್ಲೂ ವರ್ಕ್ ಆಗುತ್ತೆ. ಒಂದು ಟೈಪ್ ನಾನು ಹೇಳ್ತೀನಿ, ಅದೇ ಥರನೇ ಡೈರೆಕ್ಟಾಗಿ ಕಟ್ ಮಾಡಿಬಿಟ್ಟು ಕೋಳಿಗಳಿಗೆ ಹಾಕ್ಬೋದು. ಇಲ್ಲ ನಮ್ಮ ಕೋಳಿಗಳು ತಿನ್ನೋದಿಲ್ಲ ಅಂದರೆ ನೀವೇನು ಮಾಡಿ, ನೈಟ್ ಅದನ್ನು ಕಟ್ ಮಾಡಿಬಿಟ್ಟು ಒಂದು 4-5 ಪೀಸು, ಅಂದರೆ ಕೋಳಿಗಳ ಸಂಖ್ಯೆ ಎಷ್ಟಿದೆ ನೋಡಿಕೊಂಡು ನೀವು ಹಾಕ್ಕೋಬೋದು, ಓಕೆನಾ. 4-5 ಪೀಸ್ನಷ್ಟು ಅದನ್ನು ಕಟ್ ಮಾಡಿಬಿಟ್ಟು ನೀವು ಅದನ್ನು ಕುದಿಯುತ್ತಿರುವಂತಹ ನೀರಿಗೆ ಹಾಕಬೇಕು. ಅದನ್ನು ಚೆನ್ನಾಗಿ ಕುದಿ ಬಂದಮೇಲೆ ಅದು ಆರಬೇಕು. ಓಲ್ ನೈಟ್ ಅದರಲ್ಲಿ ಅದು ಇರಬೇಕು. ನೆಕ್ಸ್ಟ್ ಡೇ ಮಾರ್ನಿಂಗ್ ಆ ನೀರನ್ನು ಕೋಳಿಗಳಿಗೆ ಇಡಬೇಕು, ಓಕೆನಾ? ನೀವೀಗ ಮಲ್ಟಿಗ್ರೇನ್ ಫುಡ್ ಇದ್ದರೂ ಅದಕ್ಕೆ ಬೇಕಾದರೂ ಹಾಕ್ಕೋಬೋದು. ನಾನು ನೋಡಿ ಇವತ್ತು ಡೈರೆಕ್ಟ್ ನಮ್ಮ ಕೋಳಿಗಳು ತಿಂತವೆ, ಅದಕ್ಕೋಸ್ಕರ ನಾನು ಈ ಥರ ಕಟ್ ಮಾಡಿಬಿಟ್ಟು ಮಲ್ಟಿಗ್ರೇನ್ ಫುಡ್ಡಿಗೆ ಹಾಕ್ತಾಯಿದ್ದೀನಿ. ಈಗ ಇಲ್ಲ ಅನ್ನೋರು ನೀವೀಗ ಗೋಧಿ, ರಾಗಿ ಅಂಥವೆಲ್ಲ ಮಿಕ್ಸ್ ಮಾಡಿರುವಂಥ ಪೌಡ್ರ್ ಇದೆಯಲ್ವಾ, ಪೌಡ್ರು ಬೇಡ, ಬೇಕಾದರೆ ಅದನ್ನೇ ನೀವು ಹಾಕ್ತಿರಲ್ವ, ಅದಕ್ಕೂ ಬೇಕಾದರೆ ನೀರನ್ನು ಆ್ಯಡ್ ಮಾಡಿಬಿಟ್ಟು ಈ ಥರ ಮಾಡಿ ಹಾಕ್ಬೋದು, ಓಕೆನಾ? ಎರಡು ಟೈಪಲ್ಲಿ ನಾನು ನಿಮಗೆ ವಿವರಣೆ ಕೊಟ್ಟಿದ್ದೀನಿ. ನೋಡಿ, ನಮ್ಮ ಕೋಳಿಗಳು ತುಂಬಾ ಇಷ್ಟಪಟ್ಟು ತಿಂತವೆ. ನಾನು ಮಲ್ಟಿಗ್ರೇನ್ ಫುಡ್ಡು ಅವರಿಗೆ ಪ್ರೊವೈಡ್ ಮಾಡಬೇಕಾದ್ರೆ ಅವರುಗಳಿಗೆ ಆ ದಿನದ ಫುಡ್ಡು ಅವರಿಗೆ ತುಂಬಾ ಇಷ್ಟ. ಎಲ್ಲೋದ್ರೂ ಬಿಡೋದೇ ಇಲ್ಲ ಆವತ್ತಿನ ದಿವಸ ಅಂತೂ. ಹಾಗಾಗಿ ನಾನಂತೂ ಆ ಕೋಳಿಗಳಿಗೆ ಈ ಟೈಪಲ್ಲೇ ಹಾಕ್ತಾಯಿದ್ದೀನಿ. ನಮ್ಮ ಕೋಳಿಗಳು ಯಾವ ಥರ ತಿಂತವೆ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿರೋದ್ರಿಂದ ನಿಮ್ಮ ಕೋಳಿಗಳು ನೀವು ಚೆಕ್ ಮಾಡಿ ಯಾವ ಥರ ಎಲ್ಲ ತಿಂತವೆ ಅಂತ. ಮತ್ತು ಕೋಳಿಗಳು ಇದು ಮೋಷನ್ ಎಲ್ಲ ಮಾಡ್ತಾವಲ್ಲ ಗಲೀಜು, ಅದನ್ನು ನೀವು ಅಬ್ಸರ್ವ್ ಮಾಡಬೇಕು ಫ್ರೆಂಡ್ಸ್. ಯಾವುದೇ ಕೋಳಿಗಳು ಇವಾಗ ವೈಟ್ ಕಲರಲ್ಲಿ ಏನಾದರೂ ಮೋಷನ್ ಬರ್ತಾ ಇದ್ದರೆ ಖಂಡಿತವಾಗ್ಲೂ ಸಾಯುವಂಥ ಚಾನ್ಸಸ್ ಇರುತ್ತೆ. ನಾನು ನನ್ನ poultry ಫಾರ್ಮಲ್ಲಿ ಇಷ್ಟರವರೆಗೆ ಒಂದು ಕೋಳಿಗಳಿಗೆ ಕಾಯಿಲೆಗಳು ಬಂದಿದ್ದೇ ಇಲ್ಲ. ಯಾಕೆ ಅಂದರೆ ನಾನು ಇಂಥದ್ದೆಲ್ಲ ಮೆಡಿಸನ್ನ ಮನೆಯಲ್ಲೇ ಮಾಡ್ತೀನಿ, ಆಮೇಲೆ ಅವುಗಳಿಗೆ ಹಾಕ್ತಾಯಿದ್ದೀನಿ. ಇವುಗಳಿಂದ ನನಗೆ ಲಾಭದಾಯಕ ಬಿಸ್ನೆಸ್ಸೇ ಆಗ್ತಾಯಿದೆ. ಹಾಗಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೇನೆ ಫ್ರೆಂಡ್ಸ್. ಮತ್ತು ಈ ಮಲ್ಟಿಗ್ರೇನ್ ಫುಡ್ಡನ್ನು ನಾನು ಬೈ ಮಾಡಿ ತರ್ತೀನಲ್ವ, ಆವಾಗಲೇ ಇದ್ದಿಲು ಮತ್ತು ಬೂದಿನ ಸ್ವಲ್ಪ ಮಿಕ್ಸ್ ಮಾಡಿ ಇಡ್ತೀನಿ. ಇದರ ಬಗ್ಗೆ ನಾನು ನಿಮಗೆ ತುಂಬಾ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನನ್ನ ವಿಡಿಯೋದಲ್ಲಿ ನಿಮಗೆ ನೋಡ್ಬೋದು ಯಾವ ಥರ ಅಂತ. ಮತ್ತು ಬಾಯ್ಲರ್ ಕೋಳಿಗಳಿಗೆ ಮಾತ್ರ ಹೇಳಿ ಮಾಡಿಸಿದಂತಹ ಇದೊಂದು ಫುಡ್ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ತುಂಬಾ ಯೂಸ್ಫುಲ್ ಇರುವಂತಹ ಈ ಫುಡ್ ಫ್ರೆಂಡ್ಸ್. ಮತ್ತು ವಿಟಮಿನ್ ಇವುಗಳಲ್ಲಿ ಜೀವಸತ್ವಗಳು ಖನಿಜಗಳಿಂದ ಕೂಡಿದೆ. Vitamin A, B, B2, riboflavin, B3, niacin, choline ಮತ್ತು ಫೋಲಿಕ್ ಆಮ್ಲ ಎಲ್ಲವನ್ನು ಇದು ಒಳಗೊಂಡಿದೆ. ಹಾಗಾಗಿ ಅಲೋವೆರಾವನ್ನು ಬಾಯ್ಲರ್ ಕೋಳಿಗಳಿಗೆ ಕುಡಿಯುವ ನೀರಿಗೆ ಹಾಕಿ ತಣ್ಣಗಾದ ಮೇಲೆ ಆ ನೀರನ್ನು ಕೊಡಬಹುದು, ಓಕೆನಾ? ಬಾಯ್ಲರ್ ಕೋಳಿಗಳಿಗೆ ಮತ್ತು ನಮ್ಮ ನಾಟಿ ಕೋಳಿಗಳು ಹೇಗಿದ್ರೂ ತಿಂದು ನೋಡಿ, ನಾನು ಇಟ್ಟಿದ್ದ ತಕ್ಷಣವೇ ಅದೊಂದು 5 ನಿಮಿಷದಲ್ಲಿ ಖಾಲಿ ಮಾಡಿಬಿಡ್ತವೆ. ಮತ್ತು ನಮ್ಮ ಕೋಳಿಗಳನ್ನು ನೋಡಿದವರು ತುಂಬ ಜನ ಕೇಳ್ತಾರೆ, ನಮಗೂ ಇಂಥ ಒಂದು ತಳಿಯನ್ನು ಕೊಡಿ, ಅದರಲ್ಲೂ ಬ್ಲ್ಯಾಕ್ ಕಲರ್. ಹೌದು, ಬ್ಲ್ಯಾಕ್ ಕಲರ್ ನೀಲಂ ತಳಿ ಅಂತಲೇ ಹೇಳ್ತಾರೆ. ಅದು ಉದ್ದುದ್ದ ಕಾಲು ಇರುತ್ತಲ್ವ, ಅದು ನನಗೆ ತುಂಬ ಬ್ಲ್ಯಾಕ್ ಕಲರ್ದೇ ಕೋಳಿಗಳು ಇತ್ತು, ತುಂಬ ಸೇಲ್ ಮಾಡಿದೆ. ಬ್ಲ್ಯಾಕ್ ಕಲರ್ ಕೋಳಿಗೆ ತುಂಬ ಡಿಮ್ಯಾಂಡ್ ಇದೆ ಫ್ರೆಂಡ್ಸ್, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಅದಕ್ಕೆ ನೀಲಂ ಕೋಳಿ ಅಂತಲೇ ಹೇಳಿಬಿಟ್ಟು ಅವ್ರು ತಗೊಂಡು ಹೋಗ್ತಾರೆ. ನಿಮ್ಮ ಈಗ ಕೋಳಿಗಳಲ್ಲಿ ಇದು ಹುಂಜ ಇದೆಯಲ್ಲ, ಅದಕ್ಕೆ ಅಂತೂ ತುಂಬಾ ಬೇಡಿಕೆ ಇದೆ. ಆ ನೀಲಂ ಕೋಳಿ ಅಂತಲೇ ಹೇಳ್ತಾರೆ ಆ ಹುಂಜಕ್ಕೆ. ಆ ಬ್ಲ್ಯಾಕ್ ಕಲರ್ ಇದೆಯಲ್ವ ಅದು, ಅದಕ್ಕೆ ತುಂಬಾ ಡಿಮ್ಯಾಂಡ್ ಇದೆ. 2000 ತನಕನೂ ಅದಕ್ಕೆ ಬೇಡಿಕೆ ಇದೆ, ತಗೊಂಡು ಹೋಗ್ತಾರೆ. ಹಾಗಾಗಿ ನಾನು ಹೇಳುವುದು, ಒಂದು ಕೋಳಿಯಿಂದ ನಮಗೆ ದುಪ್ಪಟ್ಟು ಲಾಭನೇ ಜಾಸ್ತಿ ಆಗುತ್ತೆ. ಮೊಟ್ಟೆಯಿಂದ ಹಿಡಿದು ಅದರ ಮಾಂಸವನ್ನು ಸೇಲ್ ಮಾಡುವುದರಿಂದ ಹಿಡಿದು ನಮಗೆ ಮಾರ್ಕೆಟ್ ಪ್ರೈಸ್, ನಿಮಗೆ ಹಳ್ಳಿಗಳಲ್ಲಿ ಏನಾದರೂ ನೀವು ಮಾಡ್ತೀರಾ ಅಂದರೆ ಮಾರ್ಕೆಟ್ಗಳಲ್ಲೇ ನೀವು ಅದನ್ನು ಅಂದರೆ ಮನೆಗಳಲ್ಲೇ ಬಂದುಬಿಟ್ಟು ಅದನ್ನು ತಗೊಂಡ್ಬಿಟ್ಟು ಹೋಗ್ತಾರೆ. ನೀವೇನು ಇದು ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಾಂದರೆ ನೀವು ಸಂತೆಗಳಲ್ಲಿ ಇದೆಯಲ್ವಾ, ಒಂದು ಸತಿ ಸಂತೆಗೆ ನಿಮಗೆ ಬರೋರು ಜನ ಇದ್ದಾರೆ, ಒಂದು ಸತಿ ತಗೊಂಡು ಹೋದರೆ ಅದನ್ನು ಮತ್ತೆ ಮತ್ತೆ ಬೇಕು ಅಂತ ತಗೊಳ್ಳೋರು ಇದ್ದಾರೆ. ಓಕೆನಾ? ಆ ಥರ ಮಾಡ್ಕೊಳ್ಳಿ. ಮತ್ತು ಇದು ಹಾಕುವುದರಿಂದ, ಈ ಅಲೋವೆರಾ ಹಾಕುವುದರಿಂದ ಕೋಳಿಗಳಲ್ಲಿ ಒಂದು ಭೇದಿ ನಿಲ್ಲುತ್ತೆ. ಅಲೋವೆರಾವನ್ನು 2% ಅಲೋವೆರಾ ಜೆಲ್ಲಿಂದ ನೀವು ಬೇಕಾದರೆ ಅಲೋವೆರಾ ಜೆಲ್ಲನ್ನು ಬೇಕಾದರೆ ಹಾಕ್ಕೋಬೋದು, ಇಲ್ಲ ಅದನ್ನು ಇಡೀದಾಗಿ ಈ ಥರ ಕಟ್ ಮಾಡಿಬಿಟ್ಟು ಬೇಕಾದರೆ ಹಾಕ್ಕೋಬೋದು. ಇದರಿಂದ ಏನಾಗುತ್ತೆ, ನಿಮಗೆ ಕೋಳಿಗಳಲ್ಲಿ ಒಂದು egg ಕ್ವಾಲಿಟಿ ಜಾಸ್ತಿ ಆಗುತ್ತೆ. ಈಗ ನಾಟಿ ಕೋಳಿಗಳು ಈಗ ಮೊಟ್ಟೆ ಇಡ್ತಾ ಇರ್ತಾವಲ್ವ, ಅಂಥ ಕೋಳಿಗಳಿಗೆ ನೀವು 0.2% ಅಷ್ಟು ಕೊಡಿ ಫ್ರೆಂಡ್ಸ್. ಮಾಮೂಲಾಗಿ ನೀವು ಎಲ್ಲ ಕೋಳಿಗಳು ಒಂದೇ ಟೈಪಲ್ಲಿ ಹಾಕ್ತೀರ ಅಂದರೆ ಏನು ಪರವಾಗಿಲ್ಲ, ಅದೇ ಥರನೇ ಕೊಡಿ. ಮತ್ತು ರೆಡ್ ಕಲರಲ್ಲಿ ಏನಾದರೂ ಗಲೀಜು ಮಾಡ್ತವೆ ಅಂದರೆ ನೀವು ಅವುಗಳನ್ನು ಅಬ್ಸರ್ವ್ ಮಾಡ್ತಾ ಇರಬೇಕು, ಯಾವ ಕಲರಲ್ಲಿ ಅವುಗಳು ಮೋಷನ್ ಮಾಡ್ತಾ ಇದ್ದಾವೆ ಅಂತ. ಓಕೆನಾ? ಅಂಥವುಗಳಿಗೆ ಈ ಒಂದು ನೀವು ಅಲೋವೆರಾವನ್ನು ಹಾಕಿ ಕೊಟ್ಟರೆ ಖಂಡಿತವಾಗ್ಲೂ ಅವುಗಳ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ. ಇದು ಗುಡ್ ಬ್ಯಾಕ್ಟೀರಿಯಾವನ್ನು ಇಂಪ್ರೂವ್ ಮಾಡಿ ಆಮೇಲೆ ಕರುಳಿಗೆ ಬೇಕಾಗಿ ಕರುಳಿನ ಒಂದು ಸಮಸ್ಯೆಯನ್ನು ಇದು ಕಾಪಾಡುತ್ತೆ, ಅಂದರೆ ಡೈಜೆಷನ್ನ ಇಂಪ್ರೂವ್ ಮಾಡುತ್ತೆ. ಹಾಗೆ ಆಯಿತಾ. ಆಮೇಲೆ ಕೋಳಿಗಳಿಗೆ ಒಳ್ಳೆಯದಾದ ಒಂದು ಫುಡ್ಡನ್ನು ನೀವು ಪ್ರೊವೈಡ್ ಮಾಡಿ. ಒಳ್ಳೆಯ ಒಂದು ಫುಡ್ಡನ್ನು ಅಂದರೆ ಇವಾಗ ಬರೀ ಅಕ್ಕಿನೇ ಹಾಕಲಿಕ್ಕೆ ಹೋಗಬೇಡಿ, ನೀವು ಅದರಲ್ಲಿ ಚೇಂಜಸ್ ಮಾಡಿ ಕೊಡಿ. ಓಕೆನಾ? 3 ಟೈಪ್ಸ್ ಅಂದರೆ ರಾಗಿ, ಗೋಧಿ ಈ ಥರ ಏನಾದರೂ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಕೊಡಿ. ಅವಾಗೇನಾಗುತ್ತೆ, ಆ ಕೋಳಿಗಳಲ್ಲಿ ಒಂದು ಎನರ್ಜಿ ಬಂದುಬಿಡುತ್ತೆ. ಆ ಥರ ನೀವು ಮೇಂಟೈನ್ ಮಾಡಿ. ಅಲೋವೆರಾವನ್ನು ಬಳಸುವುದರಿಂದ ಕೋಳಿಗಳಲ್ಲಿ ಒಂದು ಡೈಜೆಷನ್ ಏನಾಗುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ. ಇವಾಗ ಕೋಳಿಗಳಲ್ಲಿ ಏನಾಗುವಂಥ ಚಾನ್ಸಸ್ಸು ಇರುತ್ತೆ, ಖಂಡಿತವಾಗ್ಲೂ ಇರುತ್ತೆ. ಅದನ್ನು ನೀವು ಮೇಂಟೈನ್ ಮಾಡಬೇಕು. ಆ ಜಾಗ, ಕೂರುವಂಥ ಜಾಗವನ್ನು ಡೈಲಿ ಬೇಸಿಸಲ್ಲಿ ಕ್ಲೀನ್ ಮಾಡಿ. ಇಲ್ಲ ಆಗಲ್ಲ ಅನ್ನೋರು ಖಂಡಿತವಾಗ್ಲೂ ವೀಕ್ಲಿ ಒನ್ಸ್ ಅದನ್ನೆಲ್ಲ ಕ್ಲೀನ್ ಮಾಡಿ. ಆಮೇಲೆ ನಾನು ನಿಮಗೆ ಒಂದು ಈಸಿ ಮೆಥಡ್ ಹೇಳ್ತೀನಿ. ಏನು ಅಂದರೆ, ಕೋಳಿ ಏನು ಆಗದ ಹಾಗೆ ಈಗ ಬೇವಿನ ಸೊಪ್ಪು ಇರುತ್ತಲ್ವ, ನೀವು ಬೇಕಾದರೆ ಮನೆಗಳಲ್ಲಿ ಸಿಗ್ಬೋದು, ಹಳ್ಳಿಗಳಲ್ಲೆಲ್ಲ ಸಿಗುತ್ತೆ.
ನೀವೇನು ಮಾಡಿ, ಅದನ್ನೆಲ್ಲ ಬೇವಿನ ಸೊಪ್ಪನ್ನು ತಂದುಬಿಟ್ಟು ಬೇಕಾದರೆ ಗ್ರೈಂಡ್ ಮಾಡಿ ಅದರ ಒಂದು ಲಿಕ್ವಿಡ್ ಇರುತ್ತಲ್ಲ, ಅದನ್ನು ತಯಾರಿಸಿಬಿಟ್ಟು ಆ ಗೂಡುಗಳಿಗೆಲ್ಲ ಕಡೆ ಅವು ಕೂರ್ತವಲ್ಲ ಅಲ್ಲಿಗೆಲ್ಲ ಹಾಕಿ, ಖರ್ಚಿಲ್ಲದೆ ಆಗುವಂಥ ಇದು ಒಂದು. ಅಂದರೆ ಈಗ ನೋಟಿಸ್ ಪೌಡ್ರ್ ತರಬೇಕು, ಅದು 250 ರುಪೀಸ್ ಇತ್ತು, ಬಟ್ ಈಗ 300 ರುಪೀಸ್ ಜಾಸ್ತಿ ಆಗಿದೆ ಅನಿಸುತ್ತೆ. ನೀವು ಈ ಥರ ಮಾಡಿ, ಆವಾಗ ಕೋಳಿ ಹೇನುಗಳು ಆಗೋದಿಲ್ಲ. ನೀವು ಬೇಕಾದರೆ ಈ ಥರ ಟ್ರೈ ಮಾಡಿ, ಓಕೆನಾ? ಆಮೇಲೆ ಮಾರ್ನಿಂಗ್ ಅವುಗಳಿಗೆ ನೀರನ್ನು ಇಡ್ತೀರಲ್ವ, ಅದು ಆ ನೀರಲ್ಲಿ ಡೈಲಿ ಬೇಸಸಲ್ಲಿ ನೀವು ಅವುಗಳಿಗೆ ಟರ್ಮರಿಕ್ ಪೌಡ್ರನ್ನು ಸ್ವಲ್ಪ ಯೂಸ್ ಮಾಡಿ. ನನ್ನ ಮುಂಚಿನ ವೀಡಿಯೋಗಳಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಇದರ ಬಗ್ಗೆ, ಆಯಿತಾ? ಆಮೇಲೆ ಕೋಳಿಗಳು ಕಾಯಿಲೆ ಬೀಳ್ತಾ ಇದ್ದಾವೆ ಅಂತ ಹೇಳಿದರೆ ಅವುಗಳನ್ನು ಸಪ್ರೇಟ್ ಮಾಡಿ, ಮತ್ತು ಬೇರೆ ಕೋಳಿಗಳಿಗೆ ಬರುವಂಥ ಚಾನ್ಸಸ್ ಇರುವುದಿಲ್ಲ, ಓಕೆನಾ ಫ್ರೆಂಡ್ಸ್? ಅದೇ ಥರನೇ ನೀವು ಫಾಲೋ ಅಪ್ ಮಾಡಿ, ಖಂಡಿತವಾಗಲೂ ನಿಮ್ಮ ಒಂದು ಬಿಸ್ನೆಸ್ ಲಾಭದಾಯಕನೇ ಆಗುತ್ತೆ. ನಮ್ಮ ಕೋಳಿಗಳ ಫಾರ್ಮಲ್ಲಿ ನಾನು ಫಸ್ಟಿಗೆ ಒಂದೇ ಒಂದು ಕೋಳಿ ಇತ್ತು. ಈಗ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಆಗಿದ್ದಾವೆ ಅಂದರೆ ಅದನ್ನು ಮೇಂಟೈನ್ ಮಾಡಬೇಕು ನಾವು. ಫಸ್ಟ್ನೇದಾಗಿ ನಮಗೆ ಇಂಟ್ರೆಸ್ಟ್ ಇರಬೇಕು. ಯಾವುದೇ ಕೆಲಸವನ್ನು ನಾವು ಮಾಡಬೇಕಾದ್ರೆ ಅದರಲ್ಲಿ ನಮಗೆ ಇಂಟ್ರೆಸ್ಟ್ ಇರಬೇಕು. ಆವಾಗ ಮಾತ್ರ ಏನಾಗುತ್ತೆ, ನಾವು ಮಾಡುವಂಥ ಒಂದು ಕೆಲಸದಲ್ಲಿ ಸಕ್ಸಸ್ಫುಲ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಒಂದಾದರೂ ಬಿಟ್ಟಿದ್ದಾರಾ ಅಂತ ನಾನು ಅದೇ ಥರ ಮಾಡಿ ಎಲ್ಲ ಕಟ್ ಮಾಡಿ ಹಾಕಿದ್ದೆ ಅಲ್ವಾ, ಅದೇ ಥರನೇ ನಿಮಗೆ ವೀಡಿಯೋ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ. ಚೂರು ಬಿಡುವುದಿಲ್ಲ ಅಷ್ಟೊಂದು ಅವ್ರಿಗೆ. ಅದು ನಾನು ಯಾವಾಗಲೂ ಹಾಕ್ತಾ ಇರ್ತೀನಲ್ವ, ಹಾಗಾಗಿ ನಮ್ಮ ಕೋಳಿಗಳು ಹೆಲ್ತಿಯಾಗಿರ್ತವೆ. ನನಗೆ ಬರುವಂಥ ಮೆಸೇಜ್ಗಳೆಲ್ಲ ಹೇಳ್ತಿರ್ತಾರೆ, ನಿಮ್ಮ ಕೋಳಿಗಳು ನೋಡಲಿಕ್ಕೂ ಹೆಲ್ತಿಯಾಗೇ ಇದ್ದಾವೆ ಅಂತ. ಯಾಕೆ ಹೆಲ್ತಿಯಾಗಿದ್ದಾವೆ ಅಂದರೆ, ನಾವು ಇದೇ ಥರದ ಒಂದು ಎಲ್ಲವನ್ನು ನಾನು ಮಾಡಿ ಅವುಗಳಿಗೆ ಕೋಳಿಗಳಿಗೆ ಹಾಕ್ತೀನಿ. ಮೊದಲನೇದಾಗಿ ನಮಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ನಾವು ಹಾಕೋ ಬಿಸ್ನೆಸ್ ಲಾಭದಾಯಕ ಆಗುತ್ತೆ. ಮತ್ತು ಮೊಟ್ಟೆಗಳಲ್ಲೂ ಅಷ್ಟು ಸಹ, ಇವಾಗ ಮೊಟ್ಟೆಗಳನ್ನು ನೀವು ಮಾರ್ಕೆಟ್ ಪ್ರೈಸಲ್ಲಿ ನಿಮಗೆ 15 ರುಪೀಸ್ ಖಂಡಿತವಾಗ್ಲೂ ಸಿಗುತ್ತೆ. ಇವಾಗ ಯಾರು ನಾವು 12 ರುಪೀಸಿಗೆ ಒಬ್ಬೊಬ್ಬರಿಗೆ ಕೊಡ್ತಾಯಿದ್ವಿ, ಮತ್ತು 15 ರುಪೀಸು ತಗೊಂಡೋಗ್ತಾಯಿದ್ರು. ಬಟ್ ನಮಗೆ ಹೇಳ್ತಾಯಿದ್ರು, ನಿಮ್ಮ ಈ ಕೋಳಿಯ ಮೊಟ್ಟೆಗಳಿಗೆ 15 ರೂಪಾಯಿ ಕೊಟ್ಟರು ಕಮ್ಮಿನೇ ಅಂತ. ಯಾಕೆಂದರೆ ಆ ಸೈಜು ಅಷ್ಟೇ ಫ್ರೆಂಡ್ಸ್, ದೊಡ್ಡದಾಗೇ ಇರುತ್ತೆ ಮತ್ತು ಒಳ್ಳೆ ಫರ್ಟೈಲ್ ಎಗ್ಗನ್ಗಳನ್ನು ಇಡ್ತವೆ. ಇಂಥದ್ದೆಲ್ಲ ನೀವು ಮಾಡಿ ಹಾಕಿ. ಈಗ ಬಾಯ್ಲರ್ ಕೋಳಿಗಳಿಗೆ, ಈಗ ನಾಟಿ ಕೋಳಿಗಳಿಗೆ ನೀವು ಹೇಳ್ತಾ ಇದ್ದೀರಾ ಅಂತ ನೀವು ಕೇಳಿದರೆ, ಇಲ್ಲ, ನಾನು ಬಾಯ್ಲರ್ ಕೋಳಿಗಳ ಒಂದು ಉದಾಹರಣೆಯನ್ನು ಇಟ್ಕೊಂಡೇ ನಾನು ಇದನ್ನು ವೀಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಅವುಗಳಿಗೂ ಅಷ್ಟೇ ನಾನು ಹೇಳಿರುವ ಪ್ರಕಾರನೇ 0.2%ಇಂದ 0.5% ತನಕನೂ ನೀವು ಹಾಕೋಬೋದು. ಏನೇ ಪ್ರಾಬ್ಲಮ್ಮು ಆಗೋದಿಲ್ಲ. ಎಂಥ ಒಂದು ಅಡ್ಡ ಪರಿಣಾಮವಿಲ್ಲದ ಈ ಒಂದು ಮೆಡಿಸಿನ್ ಅಲೋವೆರಾ ಇದೆಯಲ್ಲ, ನೀವು ಖಂಡಿತವಾಗ್ಲೂ ಹಾಕೋಬೋದು. ಇವಾಗ ಏನಾಗುತ್ತೆ, ನಿಮಗೆ ಡ್ರೈ ಮಾಡಿ ಬೇಕಾದರೂ ಹಾಕ್ಬೋದು, ಬಿಸಿಲಲ್ಲಿ ಬೇಕಾದರೆ ಒಣಗಿಸಿ.
ಅದನ್ನು ಪೌಡ್ರ್ ಟೈಪಲ್ಲಿ ಮಾಡಿ ಅದನ್ನು ಶೇಖರಣೆ ಮಾಡಿ ಇಡಿ. ಮಳೆಗಾಲದಲ್ಲಿ ಅದನ್ನೆಲ್ಲ ಒಣಗಿಸ್ಲಿಕ್ಕೆ ಕಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ ಆ ಟೈಪಲ್ಲಿ ಬೇಕಾದರೆ ನೀವು ಹಾಕೋಬೋದು. ಆಮೇಲೆ ಇವಾಗ ನೀವು ಅಲೋವೆರಾದ ನೀರನ್ನು ನೀವೇನಾದರೂ ಕೊಡುವರಿದ್ದರೆ ಈವ್ನಿಂಗ್ ಮಾರ್ನಿಂಗ್ ಇಡಿ, ಆಮೇಲೆ ಅವುಗಳಿಗೆ ಫುಡ್ ಹಾಕಿ. ನೆಕ್ಸ್ಟ್ ನೀವು ಮಿಡಲಲ್ಲಿ ಹಾಕಲಿಕ್ಕೆ ಹೋಗಬೇಡಿ. ಸಂಜೆ ಇದೆಯಲ್ಲ, ಆ ನೀರನ್ನು ನೀವು ಚೇಂಜ್ ಮಾಡಬೇಕು. ಅದೇ ನೀರನ್ನು ಕಂಟಿನ್ಯೂ ಆಗಲಿಕ್ಕೆ ಬಿಡಬೇಡಿ. ಅದ್ರಿಗೆ ಎಷ್ಟು ಒಂದು ಲಾಭದಾಯಕ ಇದೆಯೋ ಅದು ಮಾತ್ರ ಅಷ್ಟೇ ಇರುತ್ತೆ. ನೀವೇನು ಮಾಡಿ, ಈವ್ನಿಂಗ್ ಆಗ್ತಿದ್ದಂಗೆ ಅದನ್ನು ಚೇಂಜ್ ಮಾಡಿ ಆ ವಾಟ್ರನ್ನು. ನೆಕ್ಸ್ಟ್ ಫ್ರೆಶ್ ಆಗಿರುವಂಥ ಒಂದು ವಾಟ್ರನ್ನೇ ಅವುಗಳಿಗೆ ಕೊಡಿ. ಓಕೆನಾ? ತುಂಬಾ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಟ್ಟಿದ್ದೀನಿ. ನನ್ನ ಮುಂಚಿನ ವೀಡಿಯೋಗಳಲ್ಲಿ ನೀವು ಅದನ್ನು ನೋಡ್ಕೋಬೋದು, ಯಾವ ಥರದ್ದೆಲ್ಲ ನಾನು ಹಾಕ್ತಾಯಿದ್ದೀನಿ ಈ ಕೋಳಿಗಳಿಗೆ ಅಂತ. ನಿಮಗೆ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ಬಾಯ್ಲರ್ ಕೋಳಿಗಳಿಗೆ ಸಾಕುವವರಿದ್ದಾರಲ್ವ, ಅವರಿಗಂತೂ ತುಂಬಾ ಇದು ಯೂಸ್ಫುಲ್ ಆಗುತ್ತೆ. ಅಂಥವರು ಈ ಥರದ್ದೆಲ್ಲ ಮೆಡಿಸಿನನ್ನು ನೀವು ಹಾಕ್ತಾಯಿದ್ರೆ ನಿಮ್ಮ ಒಂದು poultry ಏನು ಬಿಸ್ನೆಸ್ನ ನೀವು ಮಾಡ್ತಾಯಿದ್ದೀರಾ, ಖಂಡಿತವಾಗ್ಲೂ ನಿಮಗೂ ಯೂಸ್ಫುಲ್ ಆಗುತ್ತೆ. ಅಂದರೆ ಈಗ ಕಾಯಿಲೆ ಬಿದ್ದು ಸತ್ತು ಹೋಗ್ತವಲ್ಲ ಈ ಬಾಯ್ಲರ್ ಕೋಳಿಗಳಿಗೆ, ಅಂಥವ್ರಿಗೆ ನೀವೇನು ಮಾಡಿ ಇಂಥದ್ದೆಲ್ಲ ನೀವು ಮಾಡಿ ಹಾಕ್ತಾ ಇದ್ದರೆ ನಿಮಗೂ ಅಷ್ಟೇ ಸಾಯುವಂಥ ಚಾನ್ಸಸ್ಸು ಕಮ್ಮಿ ಇರುತ್ತೆ. ಆಮೇಲೆ ಇವಾಗ ಡೈಜೆಷನ್ ಆಯಿತು ಅಂದರೆ ಅದನ್ನು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಆಮೇಲೆ ನಮಗೆ ಅದರ ಒಂದು ವೆಯ್ಟ್ ಗೇನ್ ಆಗುತ್ತೆ. ಓಕೆನಾ? ಈಗ ನೋಡಿ ಫ್ರೆಂಡ್ಸ್, ಈ ಕೋಳಿಗಳಲ್ಲಿ ಮೊಟ್ಟೆ ನೀಡುವಂಥ ಕೋಳಿಗಳೇ ಇವು. ನಾನೀಗ ತೋರಿಸ್ತಾ ಇದ್ದೀನಲ್ಲ, ಮೊಟ್ಟೆ ಇಡುವಂಥ ಕೋಳಿಗಳೇ ಇವುಗಳು. ಆದರೆ ಆ ಮೊಟ್ಟೆಗಳು ಅಷ್ಟೇ, ಆ ಸೈಜ್ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಲ್ಲ ಎಷ್ಟು ದೊಡ್ಡದಾಗಿದೆ ಅಂತ. ಅಂದರೆ ಒಳ್ಳೆ ಫರ್ಟೈಲ್ ಆಗಿರುವ ಒಂದು ಎಗ್ಗಳನ್ನೇ ಅವುಗಳು ಇಡ್ತವೆ. ಇಂಥ ಸೈಜಲ್ಲಿ ಇದ್ದರೆ ಇದು ನಾಟಿ ಕೋಳಿ ಅಂತಲೇ ಹೇಳ್ತಾರೆ. ಖಂಡಿತವಾಗ್ಲೂ ಇಂಥದ್ದೊಂದು ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವುದೇ ಅಡ್ಡ ಪರಿಣಾಮವಿಲ್ಲದ ಈ ಒಂದು ಅಲೋವೆರಾನ ನೀವು ಯಾವಾಗ ಬೇಕಾದರೂ ಹಾಕೋಬೋದು. ಮಂತ್ಲಿ ಒನ್ಸ್ ಹಾಕಿ ನೋಡಿ, ಏನು ಪ್ರಾಬ್ಲಮ್ ಆಗಲ್ಲ. ಓಕೆನಾ ಫ್ರೆಂಡ್ಸ್? ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನನಗೊಂದು ಲೈಕ್ ಕೊಡಿ. Thank you so much.